ಹಲೋ, ನಮಸ್ಕಾರ ಎಲ್ರಿಗೂ. ನೀವು ಈಗಾಗಲೇ ಥಂಬ್ನೇಲಲ್ಲಿ ನೋಡಿರ್ತೀರ ಕಾರು ಫ್ರೀ ಅಂತ. ಅದು ಈ ಬಿಲ್ಡಿಂಗ್ ತೊಗೊಂಡೋರಿಗೆ. ನಮಗೆ ಕಾರ್ ಬೇಡ ಅನ್ನೋರಿಗೆ ರಿಜಿಸ್ಟ್ರೇಷನ್ ಫ್ರೀ ಮಾಡಿಕೊಡ್ತಾರೆ. ಈ ಮನೆ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊಬೇಕು ಅಂದರೆ ಮನೆ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ. ಮನೆಯ Price ಕೂಡ ತಿಳಿಸಿದ್ದೀವಿ.
Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು Banashankari 6 Stage 10 ಬ್ಲಾಕಲ್ಲಿರುವಂತಹ ನಾರ್ತ್ ಈಸ್ಟ್ ಕಾರ್ನರ್ ಡೂಪ್ಲೆಕ್ಸ್ ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. 20ಕ್ಕೆ 30 ಇದೆ. ಒಂದು ಸ್ವಲ್ಪ ಡಿಫ್ರೆಂಟ್ ಕನ್ಸ್ಟ್ರಕ್ಷನಲ್ಲಿ ಮಾಡಿರುವಂತಹ ಡೂಪ್ಲೆಕ್ಸ್ ಮನೆ ಇದಾಗಿರುತ್ತೆ. ಅದೇನಂತ ನಾನು ನಿಮಗೆ ಮನೆ ಒಳಗಡೆ ಹೋಗಿ ತೋರಿಸ್ಕೊಡ್ತೀನಿ. ಇದೇನು ನೋಡ್ತಾ ಇದ್ದೀರಾ ನೀವು, ನಾರ್ತ್ ಫೇಸ್ಗೆ 20 ಅಡಿ ಬರುತ್ತೆ. CNC cutting ಮಾಡಿ ಫಂಡ್ರ್ ಮ್ಯಾಕ್ಸ್ ಅಟ್ಯಾಚ್ ಮಾಡಿಕೊಟ್ಟಿದ್ದಾರೆ. ವಾಲ್ ಕ್ಲ್ಯಾಂಡಿಂಗು 2x4 vitrified tiles ಕಜಾರಿ. ಅದು ರಸ್ತೆ ಬಗ್ಗೆ ಹೇಳಬೇಕನ್ನೋ ಹಾಗಿದ್ರೆ 30 ಅಡಿ ವೈಡಾಗಿ ನಾರ್ತ್ ಫೇಸಲ್ಲಿ ಸಿಗುತ್ತೆ. ಈಸ್ಟ್ ಫೇಸಲ್ಲೂ ಕೂಡ ಅಷ್ಟೇ 30 ಅಡಿ ವೈಡಾಗಿ ರಸ್ತೆ ಸಿಗುತ್ತೆ, ಟಾರಲ್ಲಿ ಮಾಡಿರುವಂಥದ್ದು. ನಮಗೆ ಈಸ್ಟ್ ಫೇಸಲ್ಲಿ ವಾಕಿಂಗ್ ಗೇಟ್ ಕೊಟ್ಟಿದ್ದಾರೆ, ನಾರ್ತ್ ಫೇಸಲ್ಲಿ ಬಿಗ್ ಗೇಟ್ ಕೊಟ್ಟಿದ್ದಾರೆ. ಕಾರ್ಗಳು ಎಲ್ಲ ಪಾರ್ಕ್ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ. ಇದು ನಮಗೆ ಫ್ರಂಟ್ ಎಲಿವೇಷನು, ನಾರ್ತ್ ಫೇಸು ಮತ್ತು ಈಸ್ಟ್ ಫೇಸು ನೀವು ನೋಡ್ತಾ ಇದ್ದೀರಾ. ಬನ್ನಿ, ಒಂದೊಂದಾಗಿ ಡೀಟೇಲ್ಸ್ ಆಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಪ್ಲ್ಯಾಂಟರ್ ಬಾಕ್ಸ್ ಎಲ್ಲ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ನಿಮ್ಮ ಹತ್ರ ತುಂಬ ಕಾರ್ಗಳಿದೆ ಅಂತಂದರೆ ಹೊರಗಡೆ ಕೂಡ ಪಾರ್ಕ್ ಮಾಡ್ಕೋಬೋದು. ಸ್ಟ್ರಕ್ಚರ್ ಪೇಂಟಲ್ಲಿ ಮಾಡಿಕೊಟ್ಟಿರುವಂತಹ ಎಲಿವೇಷನ್ ಇದ್ದಾಗಿರುತ್ತೆ. ನಾನು ವಾಕಿಂಗ್ ಗೇಟಿಂದ ಎಂಟ್ರಿ ಆಗ್ತಾಯಿದ್ದೀನಿ. ನೋಡಿ ಗೆಳೆಯರೆ, ಇದು ಫುಲ್ ಪಾರ್ಕಿಂಗ್ ಲೇಔಟು. ಎರಡು ಬಿಗ್ ಕಾರ್ಗಳನ್ನ ನಿಲ್ಲಿಸ್ಕೊಂಡು ಟೂ ವೀಲರ್ಗಳು ನಿಲ್ಲಿಸ್ಕೋಬೋದು, 4ರಿಂದ 5 ಇದ್ದರೆ. Borwell ಇದೆ, sump ಇದೆ, 1x1 ceramic tiles ಕೊಟ್ಟಿದ್ದಾರೆ. ಆಪೋಸಿಟ್ ಶೂ ರ್ಯಾಕ್ ಇದೆ. ಆಮೇಲೆ ಗ್ಯಾಸ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. UPS point ಕೂಡ ಮಾಡಿಕೊಟ್ಟಿದ್ದಾರೆ. ಎಲೆಕ್ಟ್ರಿಕ್ ಮೀಟರ್ ನೀವು ನೋಡ್ತಾ ಇದ್ದೀರ ಅಲ್ಲಿ ಒಳಗಡೆ ಇರುವಂಥದ್ದು. ಫುಲ್ ಓಪನ್ ಸ್ಪೇಸ್ ಅಂತಲೇ ಹೇಳ್ಬೋದು. ಈ ಕಡೆ ನಲ್ಲಿ ಪಾಯಿಂಟ್ಗಳು ಮಾಡಿಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಗ್ರಾನೈಟ್ ವಾಲ್ ಕ್ಲ್ಯಾಂಡಿಂಗ್ ಆಗಿದೆ. ವೆಂಟಿಲೇಷನ್ಗೆ ಈಸ್ಟ್ ಫೇಸಲ್ಲಿ ತುಂಬ ಬೆಳಕು ಗಾಳಿ ಬರುತ್ತೆ ಅನ್ನೋ ಕಾರಣಕ್ಕೆ ಕಾರ್ನರ್ ಅಲ್ವಾ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. CNC ಕಟ್ಟಿಂಗಲ್ಲಿ ಮಾಡಿರುವಂತಹ ಶೀಟ್ನ ಹಾಕಿರುವಂಥದ್ದು ವೆಂಟಿಲೇಷನ್ಗೆ, ಸೇಫ್ಟಿ ವೈಸ್ ಕೂಡ. ಇದು ಒಂದು ಪಾರ್ಕಿಂಗ್ ಲೇಔಟು ನೋಡಿ, ಹೆವಿ ಸ್ಪೇಷಿಯಸ್ಸು, ಫುಲ್ ಫೆನ್ಸಿಂಗ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಒಂದು ನರಪಿಳೆ ಅಂತೀವಲ್ಲ, ನಾಯಿಗಳು ಏನು ಬರೋದಕ್ಕೆ ಚಾನ್ಸ್ ಇಲ್ಲ. ಇದು ಒಂದು ಗ್ರೌಂಡ್ ಫ್ಲೋರಲ್ಲಿ ಇರುವಂತಹ ಲುಕ್ಕು. ನಿಮ್ಮ ಹತ್ರ EV ವೆಹಿಕಲ್ಸ್ಗಳು ಎಲ್ಲ ಇದೆ ಅನ್ನೋ ಹಾಗಿದ್ರೆ ಚಾರ್ಜಿಂಗ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದಾರೆ. ನೀವು ಅಲ್ಲಲ್ಲಿ ಬೇಕಾದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಗಳಿದ್ದರೆ ಚಾರ್ಜ್ ಮಾಡ್ಕೋಬಹುದು. ಈಗ ಸ್ಟೇರ್ ಕೇಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಲಪೋತ್ರ ಆ್ಯಂಟಿ ಸ್ಕಿಡ್ ಗ್ರಾನೈಟ್ನ ಕೊಟ್ಟಿರುವಂಥದ್ದು. 3.5ರಿಂದ 4 ಅಡಿ ವೈಡ್ ಆಗಿದೆ. SS railings 304 gauge ಜಿಂದಲ್ದು ಕೊಟ್ಟಿರುವಂಥದ್ದು. ಮೇಲ್ಗಡೆ ಹೋಗೋಣ. ಯಾರೇ ಬಂದ್ರೂ ಸ್ಲಿಪ್ಪರ್ಗಳು ಹೊರಗಡೆನೇ ಬಿಟ್ಟು ಒಳಗಡೆ ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇದು ಗೊತ್ತಲ್ಲ, ಈಗ ಟ್ರೆಂಡಲ್ಲಿ ಇದೆ ಅದು. ಇಲ್ಲಿ 2x4 ಕಜಾರಿಯಾದು ವೆಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ, ಮ್ಯಾಟ್ ಫಿನಿಶಿಂಗು. ಇದು ಗ್ರಾನೈಟು ವಾಲ್ ಕ್ಲೈಂಬಿಂಗ್ ಆಗಿರುತ್ತೆ. ಇದು ವರಾಂಡ. ಇಲ್ಲಿವರೆಗೂ ಮೇಲ್ಗಡೆವರೆಗೂ ನಮಗೆ ಲಪೋತ್ರ ಆ್ಯಂಟಿಸ್ಕಿಡ್ ಗ್ರಾನೈಟ್ ಸಿಗುತ್ತೆ. ಟಫನ್ ಗ್ಲಾಸು 12 mmದು ಎಡಗಡೆಗೆ, ಅದಕ್ಕೆ SS railings attach ಆಗಿ. ಇದು ಮ್ಯಾಟ್ ಫಿನಿಶಿಂಗು ಮತ್ತು ಬಾರ್ಡರ್ ಬ್ಲಾಕ್ನ ಕೊಟ್ಟಿರುವಂಥದ್ದು. 2x4 vitrified tiles. Fall ceiling ಬಗ್ಗೆ ಹೇಳಬೇಕಂದ್ರೆ PVC fall ceiling, ಅದಕ್ಕೆ ಅಟ್ಯಾಚ್ ಆಗಿ LED ಲೈಟ್ಗಳನ್ನ ಹಾಕಿರುವಂಥದ್ದು. Parking ಇಲ್ಲಿದ್ದ ಈ ಥರ ಕಾಣಿಸುತ್ತೆ, ನೋಡ್ತಾ ಇದ್ದೀರಾ, ಚೆನ್ನಾಗಿದೆ, ಡೌಟೇ ಇಲ್ಲ. ಈ ಮನೆ ಸ್ವಲ್ಪ ವ್ಯತ್ಯಾಸದಲ್ಲಿ ಕಟ್ಟಿದ್ದಾರೆ ಅಂದರೆ ಕನ್ಸ್ಟ್ರಕ್ಷನ್ನು ಅದೇನಂತ ನಿಮಗೆ ಒಳಗಡೆ ಎಂಟ್ರಿ ಆದಮೇಲೆ ತೋರಿಸ್ಕೊಡ್ತೀನಿ. ನಮಗೆ ನಾರ್ತ್ ಫೇಸ್ ಮೇನ್ ಡೋರ್ ಬರುತ್ತೆ. ಇದು ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಮೇನ್ ಡೋರ್ ಆಗಿರುತ್ತೆ. 8 ಇಂಚಸ್ ವಾಸ್ಕಲ್ ಆಗಿರುತ್ತೆ. ಇದಕ್ಕೆ ಪಾಲಿಶ್ ಒಂದು ಪೆಂಡಿಂಗ್ ಇದೆ, ಮಾಡಿಕೊಡ್ತಾರೆ. ಎಂಟ್ರಿ ಆಗ್ತಾ ಇದ್ದಾಗೆ ಬಿಗ್ TV cabinet, ಎಡಗಡೆಗೆ 6x6 ಇರುವಂತಹ ಒಂದು ದೊಡ್ಡ ಕಿಟಕಿ, ಅಂದರೆ ವಿಂಡೋ ಅಂತಲೇ ಹೇಳ್ಬೋದು. ಫ್ಲೋರಿಂಗ್ ಬಗ್ಗೆ ಗ್ರಾನೈಟ್ ಫ್ಲೋರಿಂಗು. ಇದು ಡಿಸೈನ್ ಪ್ಯಾಟ್ರನ್ನೇ ತುಂಬ ಚೆನ್ನಾಗಿದೆ, ಡೌಟೇ ಇಲ್ಲ. TV cabinet ಮೇಲ್ಗಡೆ ಹಾಗೆ ಕರ್ವ್ ಮಾಡಿ ತೋರಿಸಿದರೆ ಹೈ ಫಾಲ್ ಸೀಲಿಂಗ್ ಅಂತಲೇ ಹೇಳ್ಬೋದು. ಇದು ಈ ಮನೆಯ ಮೇನ್ ಅಟ್ರಾಕ್ಷನ್ ಲೆವೆಲ್ ಏನಿದೆಯಲ್ಲ, ಇದೆ ಹಾಲು ನೆಕ್ಸ್ಟ್ ಲೆವೆಲಲ್ಲಿ ಕೊಟ್ಟಿದ್ದಾರೆ. ಓಕೆ, ಈಗ ಈ ವಿಂಡೋದಿಂದ ನಿಂತ್ಕೊಂಡು ಈ ಕಡೆ ಕರ್ವ್ ಮಾಡ್ತೀನಿ ನೋಡಿ. ಮೇನ್ ಡೋರು, ಡೋರ್ ಬಗ್ಗೆ ಹೇಳಲೇಬೇಕು. ಆಫ್ಟರ್ ಫಿನಿಶಿಂಗ್ 2 ಇಂಚಸ್ ಬಂದಿರುವಂಥದ್ದು. ಡಿಸೈನ್ ಕೂಡ ಕೂಲಾಗಿ ಪ್ಯಾಟರ್ನ್ ಮಾಡಿಕೊಟ್ಟಿದ್ದಾರೆ, ನೆಕ್ಸ್ಟ್ ಲೆವೆಲು. ನಿಮಗೆ ಸೋಫಾ ಸೆಟ್ ಹಾಕ್ತೀನಿ ನಾನು ಹಾಕಿದರೆ ಎಲ್ ಶೇಪಲ್ಲಿ ಸೋಫಾನ ಈಸಿಯಾಗಿ ಹಾಕ್ಕೋಬೋದು. ಓಕೆ, ಇದು ಅದ್ಭುತ. ಇದು ಮೇಲ್ಗಡೆಯಿಂದನೂ ಹೋಗಿ ಕೆಳಗಡೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಓಕೆ, TV cabinet ಸಿಂಪಲಾಗಿದೆ. ನಿಮ್ಮ ಹತ್ರ ಎಷ್ಟೇ ದೊಡ್ಡ TV ಇದ್ದರೂ ಕೂಡ ವಾಲ್ ಮೌಂಟ್ ಮಾಡ್ಬೋದು. ಇದು ಫ್ಲೋರ್ ಮೌಂಟ್ ಅಲ್ಲ, ವಾಲ್ ಮೌಂಟ್ ಆಗಿರುತ್ತೆ. ಈಸಿಯಾಗಿ ನೀವು ಕಸ ಏನಾದ್ರು ಇದ್ದರೂ ಕೂಡ ಗುಡಿಸ್ಕೋಬೋದು. ಹಾಗೆ ಇದು ಒಂದು ಹಾಲ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಇಷ್ಟು ಚೆನ್ನಾಗಿದೆ, ನೋ ವರ್ಡ್ಸ್. ಎದುರುಗಡೆ ಬನ್ನಿ ನೋಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಅಡುಗೆ ಮನೆಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ನಮಗೆ ವುಡ್ ವರ್ಕಲ್ಲಿ ಮಾಡಿರುವಂತಹ ಆರ್ಚ್ ಸಿಗ್ತಾ ಇದೆ. ಗ್ಲಾಸ್ ಅಟ್ಯಾಚ್ ಮಾಡಿದ್ದಾರೆ, CNC cutting, wood work ಮಾಡಿರುವಂಥದ್ದು ಚೆನ್ನಾಗಿದೆ ಲುಕ್ ವೈಸು. ಹಾಗೆ ಇಲ್ಲಿ ಬಲಭಾಗದಲ್ಲಿ dining hall ಏರಿಯಾ ಮತ್ತು ಪೂಜಾ ರೂಮ್ನ ಕೊಟ್ಟಿರುವಂಥದ್ದು. ಇದು ರಾಯಲ್ ಪೇಂಟ್ ವರ್ಕ್ ಆಗಿದೆ ವಾಲ್ಗೆ. ಹಾಗೆ ಫ್ಯಾನ್ಸಿ ಲೈಟ್ಗಳು, POP fall ceiling, ಇಲ್ಲಿ PVC fall ceiling, craft, ಇಲ್ಲಿ ಎಲ್ಲ ನಿಮಗೆ ಸ್ಟೋರೇಜ್ ಮಾಡಿಕೊಟ್ಟಿರುವಂಥದ್ದು. ನೆಕ್ಸ್ಟ್ ಲೆವೆಲ್ಲು. ಫ್ಲೋರ್ ಬಂದು ಸೇಮ್ ಗ್ರಾನೈಟು. ಈಗ ನಾನು ಅಲ್ಲಿ ಹೋಗಿ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ.
ಹಾಲಿಂದ ಎಂಟ್ರಿ ಆಗ್ತಾ ಇದ್ದಂಗೆ ಎಡಭಾಗದಲ್ಲಿ ನಿಮಗೆ ಅಡುಗೆ ಮನೆ ಸಿಗುತ್ತೆ. ನಾನೀಗ ಬಲಭಾಗದಲ್ಲಿ ನಿಂತಿದ್ದೀನಿ dining hall ಏರಿಯಾದಲ್ಲಿ. ಈ ಡೈನಿಂಗ್ ಹಾಲ್ದಿಂದ ನಿಂತ್ಕೊಂಡು ನೀವು ನೋಡಿದರೆ ಅಡುಗೆ ಮನೆ ನಮಗೆ ನೆಕ್ಸ್ಟ್ ಲೆವೆಲ್ ಹೆವಿ ಬಿಗ್ಗಾಗಿದೆ. ಇದು ಬ್ರೇಕ್ಫಾಸ್ಟ್ ಕೌಂಟರ್ ಅಂತ ಹೇಳ್ತೀವಿ. ಆಲ್ ಸಾಫ್ಟ್ ಕ್ಲೋಸ್ ಟ್ಯಾಂಡಮ್ ಬಾಕ್ಸ್ಗಳು ಆಗಿರುತ್ತೆ. ಎಲ್ ಶೇಪ್ ಸ್ಲ್ಯಾಬಲ್ಲಿ ಅಡುಗೆ ಮನೆನ ಕೊಟ್ಟಿರುವಂಥದ್ದು. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಕೊಟ್ಟಿದ್ದಾರೆ. ಅಲ್ಲಿ ನಿಮಗೆ ಚಿಮ್ನಿ ಪಾಯಿಂಟು, ಕೆಳಗಡೆ gas point, ಒಲೆ ಪಾಯಿಂಟು, ಆಮೇಲೆ ಇಲ್ಲೇನಿದೆಯಲ್ಲ ಅಕ್ವಾಗಾರ್ಡ್ ಪಾಯಿಂಟು ಇಟ್ಕೋಬೋದು. ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಸಖತ್ತಾಗಿದೆ ಅಡುಗೆ ಮನೆ ಮಾತ್ರ. ಹೆಣ್ಮಕ್ಳು ತುಂಬ ಇಷ್ಟಪಡ್ತೀರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, because ತುಂಬ ದೊಡ್ಡದಾಗಿದೆ. ಇದೆಲ್ಲ ಕೂಲ್ ಡಿಸೈನ್ ಪ್ಯಾಟ್ರನ್ನು. ವಾಲೆಲ್ಲ ನಿಮಗೆ 2x4 vitrified tiles, maintenance ಈಸಿಗೋಸ್ಕರ. ಈಗ ಈ ಕಡೆ ನಿಂತ್ಕೊಂಡು ಈ ಕಡೆ ಕವರ್ ಮಾಡ್ತೀನಿ. ನೋಡಿ, ಬ್ರೇಕ್ಫಾಸ್ಟ್ ಕೌಂಟರ್ ಅಂತ ಹೇಳಿದೆ. ಆ ಬ್ರೇಕ್ಫಾಸ್ಟ್ ಕೌಂಟರ್ ಪಕ್ಕದಲ್ಲಿ ಕ್ರ್ಯಾಕರ್ ಯೂನಿಟ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ನಿಮಗೆ ಇನ್ಬಿಲ್ಟಲ್ಲಿ ಮೈಕ್ರೋವೇವು ಏನಾದ್ರು ಇದ್ದರೆ ಬೇಕಾದ್ರೆ ಇಟ್ಕೋಬೋದು. ಈ ಕಡೆ ನೀವು ಮಿಕ್ಸರ್ ಏನಾದ್ರು ಇದ್ದರೆ ಇಟ್ಕೋಬಹುದು. ಎರಡಕ್ಕೂ ಕವರ್ ಆಗುತ್ತೆ. ಅದು ಬ್ರೇಕ್ಫಾಸ್ಟ್ ಕೌಂಟರ್ ಅಂತಲೇ ಹೇಳ್ಕೋಬೋದು, ಅಥವಾ ಮೈಕ್ರೋವೇವು ಮಿಕ್ಸರ್ ಏನಾದ್ರು ಇದ್ದರೂ ಬೇಕಾದ್ರೆ ಇಟ್ಕೋಬಹುದು. ಆ ಕಾನ್ಸೆಪ್ಟಲ್ಲಿ ಮಾಡಿರುವಂಥದ್ದು. ಇದು ಒಂದು ಅಡುಗೆ ಮನೆಯ ಲಕ್ಷಣಗಳು ಆಗಿರುತ್ತೆ. ನೋಡಿ, ಇದು dining hall area. Fridge point ನಾವು ಇಲ್ಲೂ ಕೂಡ ಇಟ್ಕೋಬಹುದು, ಅಲ್ಲೂ ಕೂಡ ಇಟ್ಟಿದ್ದಾರೆ. ಎರಡು ಕಡೆ ಎಲ್ಲಿ ಬೇಕಾದರೂ ನೀವು ಶಿಫ್ಟ್ ಮಾಡ್ಕೋಬೋದು ನಾವು ಫ್ರಿಜ್ನ. ಯೆಲ್ಲೋ ಪ್ಯಾಟರ್ನ್ ಏನಿದೆಯಲ್ಲ ವಾಸ್ತು ಪ್ರಕಾರ ಕೊಟ್ಟಿರುವಂಥದ್ದು, ರಾಯಲ್ ಪ್ಲೇ ಆಗಿರುತ್ತೆ. ಮತ್ತಿನ್ನೇನಿದೆ, ಇಲ್ಲಿ ಯುಟಿಲಿಟಿ ಕೂಡ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಹತ್ರ ಡಿಶ್ ವಾಷರು ಅಥವಾ ಮಾಪು ಏನಾದರೂ ಇಟ್ಕೊತೀನಿ ಅಂದರೆ ಇಲ್ಲಿ ಇಟ್ಕೋಬೋದು, ಅಥವಾ ಇದು ಒಂದು Common Toilet ಈ ಫ್ಲೋರಿಗೆ ಆಗಿರುತ್ತೆ. ಸರಿನಾ? ಬೇಕೇ ಬೇಕಲ್ವ Common Toilet, ಹಾಗಾಗಿ ಮಾಡಿಕೊಟ್ಟಿರುವಂಥದ್ದು. Top to bottom 2x4 vitrified ಟೈಲ್ಸ್ನ install ಮಾಡಿದ್ದಾರೆ, ವಾಲ್ ಕ್ಲೈಂಟ್ ಮಾಡಿದ್ದಾರೆ. ಸಖತ್ತಾಗಿದೆ, ಡೌಟೇ ಇಲ್ಲ. ಇದು ಬಾತ್ರೂಮು. ಕೆಲವರು ಕನ್ಫ್ಯೂಸ್ ಆಗ್ತೀರಾ, ಈಗ ಹೇಳಿಲ್ಲ ಅಂದರೆ ಕ್ಲಿಯರ್ ಮಾಡಿಬಿಡ್ತೀನಿ. ಇದು ಬಾತ್ರೂಮ್, ಇದು pooja room ಅಲ್ವಾ? ಈ ಎರಡರ ಮಧ್ಯ ಟಚ್ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀರ, ತಪ್ಪು. ನೋಡಿ, ಎಷ್ಟು ಗ್ಯಾಪ್ ಇರುತ್ತೆ, ಒಂದಡಿ ಮೇಲ್ಗಡೆ ಗ್ಯಾಪ್ ಆಗಿರುತ್ತೆ. ಹಾಗಾಗಿ ವಾಸ್ತುಗೆ ಯಾವುದೇ ಥರ ಅಡಚಣೆ ಆಗಿರಲ್ಲ. ನೈಸ್ ವರ್ಕ್, ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು, ಚೆನ್ನಾಗಿ ಮಾಡಿದ್ದಾರೆ. ಇದು pooja room. ಇಲ್ಲಿ ಒಬ್ಬರು ಹಿರಿಯರು ಹೈ ಸೈಜಲ್ಲಿ ಇದ್ರೂ ಕುತ್ಕೊಂಡು ಪೂಜೆನ ಮಾಡ್ಬೋದು. 2x4 vitrified tiles, ಆಮೇಲೆ ಗೋಲ್ಡನ್ ಬಾರ್ಡರು, ಮೇಲ್ಗಡೆ ಖಾಲಿ ಇದೆ, ಬಟ್ ಅಲ್ಲಿ ಗ್ಲಾಸ್ ಫಿನಿಶಿಂಗ್ ಕೊಟ್ಟಿರುವಂಥದ್ದು. ಸಖತ್ತಾಗಿದೆ ಡಿಸೈನ್ ಮಾತ್ರ. ಕ್ಲೋಸ್ ಮಾಡಿದರೆ ಯಾವ ಥರ ಕಾಣಿಸುತ್ತೆ ನೋಡಿ. ಹಿಚ್ಚಿಂಗ್ ಗ್ಲಾಸ್ನ ಕೊಟ್ಟಿರುವಂಥದ್ದು, ಮತ್ತು ಬಾರ್ಡರ್ಗಳೆಲ್ಲ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಇದೆಲ್ಲ ವಿನಿಯರ್ ಲ್ಯಾಮಿನೇಷನ್ ಶೀಟ್ ಆಗಿರುತ್ತೆ. ನಿಜ ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಮನೆದು. ಈಗ ಆರ್ಚ್ ಅಂತ ನಾನು ಆ ಕಡೆ ನಿಂತ್ಕೊಂಡು ಹಾಲಲ್ಲಿ ತೋರಿಸಿದ್ನಲ್ವ, ಈಗ ಆ ಕಡೆ ಹೋಗಬೇಕಾದ್ರೆ ಈ ಥರ ನಮಗೆ ಒಂದು ಲುಕ್ ಬರುತ್ತೆ.
ಸ್ಟೇರ್ ಕೇಸ್ ಈಗ ಫಸ್ಟ್ ಬೆಡ್ರೂಮ್ಗೆ ಹೋಗೋ ಸ್ಟೇರ್ ಕೇಸು. SS railings ಕೊಟ್ಟಿದ್ದಾರೆ, ಗ್ರಾನೈಟು ಸ್ಟೇರ್ ಕೇಸ್ನ ಕೊಟ್ಟಿರುವಂಥದ್ದು. ಸ್ಟೇರ್ ಕೇಸ್ ಏನಿಲ್ಲ ಅಂದ್ರೂ ಒಂದು 3-3.5 ಅಡಿ ವೈಡ್ ಆಗಿರ್ಬೋದು. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಮತ್ತು ಬಾಲ್ಕನಿ, ಹೈ ಪ್ರೊಫೈಲರ್ ಅಲ್ವಾ ಇದು ಮನೆ, ನೆಕ್ಸ್ಟ್ ಲೆವೆಲ್ ಅಂದರೆ ಇದೆ ಈ ಮನೆಗೆ. ನಾನು ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಕವರ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲಿ ನೋಡಿ, ಫುಲ್ ಬಾಲ್ಕನಿ ಬರುತ್ತೆ ಒಂದು. SS railings, toughen glass ಹಾಕಿದ್ದಾರೆ 4 ಅಡಿ ಇಲ್ಲಿದ್ದ. ಇದು ಪ್ರೈವೇಟ್ ಲ್ಯಾಂಡ್. ಇದು ನವಿಲಿದೆ ನೋಡಿ, ನವಿಲ್ ಸೌಂಡ್ ಮಾಡ್ತಾಯಿದೆ, ಸಖತ್ತಾಗಿದೆ. ಗ್ರೀನರಿ ಯಾರು ಇಷ್ಟಪಡ್ತೀರೋ, ತುಂಬ ಇಷ್ಟಪಡ್ತೀರೋ ಮನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು BDA park, ತುಂಬ ದೊಡ್ಡದಾಗಿದೆ. ಮೇನ್ ರೋಡಿಂದ ಹಿಡಿದು ಎಂಡ್ವರೆಗೂ BDA park ಬರುತ್ತೆ. ಇದು ಪ್ರೈವೇಟ್ ಲ್ಯಾಂಡು. ಇಲ್ಲಿ ಫ್ಯೂಚರಲ್ಲಿ ನನ್ನ ಪ್ರಕಾರ ಅಪಾರ್ಟ್ಮೆಂಟ್ ಆದರೂ ಬಂದರೂ ಬರಬಹುದು. ಈ ಥರ ಇಲ್ಲಿರೋದು. ಇದು Banashankari 6 stage 10 block, full development ಆಗಿರುವಂಥ ಏರಿಯಾ. ಅಕ್ಕಪಕ್ಕ ಆಲ್ರೆಡಿ ತುಂಬ ಮನೆಗಳಿದ್ದಾವೆ. ಮೇಂಟೆನೆನ್ಸ್ ಈಸಿಗೋಸ್ಕರ ವೆಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ, PVC false ceiling, anti skid, ಲಪತ್ರ granite ಕೊಟ್ಟಿರುವಂಥದ್ದು. ಡನ್. ಈಗ ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ನ ಇವರು ಮಾಡಿಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಈ ಮನೆಯ ಹಾರ್ಟ್ ಬೀಟ್ ಅಂತೀವಲ್ಲ, ಅಂದರೆ ಅಟ್ರಾಕ್ಷನ್ ಇದು. ಹಾಲಲ್ಲಿ ಯಾರು ಕೂತಿದ್ದಾರೆ, ಹೋದರು ಬಂದರು ಅಂತ ಎಲ್ಲ ವೀಕ್ಷಣೆ ಬೇಕಾದ್ರೆ ಈ ಮೇಲ್ಗಡೆಯಿಂದಲೇ ನಾವು ನೋಡಬಹುದು. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಬರುತ್ತೆ. ಅಲ್ಲಿ ಝುಮ್ಮರ್ ಹಾಕಿದ್ದಾರೆ, ಕ್ರಾಫ್ಟರು false ceiling next level. High false ceiling ಯಾರು ಇಷ್ಟಪಡ್ತಿರೋ ಅವರಿಗೆ ತುಂಬ ಇಷ್ಟ ಆಗುತ್ತೆ ಮನೆ ಮಾತ್ರ ನಿಜ. ಬೇಡ ಬಂದು ನೋಡಿ. ಇದು ಮಾಸ್ಟರ್ ಬೆಡ್ರೂಮ್. ಇಲ್ಲಿ ಏನು ಅಂತಂದರೆ ಈ ಲುಕ್ ಇನ್ಕ್ರೀಸಿಗೋಸ್ಕರ ಒಂದು ರೂಮ್ ಮೈನಸ್ ಆಗುತ್ತೆ. ಹಾಗಾಗಿ ನಮಗೆ ಜಸ್ಟ್ ಈ ಫ್ಲೋರಲ್ಲಿ ಅಂದರೆ ಸೆಕೆಂಡ್ ಫ್ಲೋರಲ್ಲಿ ಜಸ್ಟ್ ಒಂದು ರೂಮ್ ಸಿಗುತ್ತೆ, ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮ್ ನೋಡ್ತಾ ಇದ್ದೀರಾ. ಫ್ಲೋರಿಂಗ್ ಬಗ್ಗೆ ಹೇಳ್ತೀನಿ. ಇದು ಸ್ಮಾರ್ಟ್ ಟೈಲ್ಸ್ ಅಂತ ಹೇಳ್ತೀವಿ. 4x6 ಇರುತ್ತೆ. ಇದು ಕ್ವಾಲಿಟಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಮತ್ತು ಕಿಂಗ್ ಸೈಜ್ ಕಾಟ್ ಸಿಗುತ್ತೆ, ಹೈಡ್ರಾಲಿಕ್ ಲಿಫ್ಟು. ನಿಮಗೆ ಅಲ್ಲಿ ಕುಷನ್ ಪ್ಯಾಡ್ ಬೇಕಾದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಹೀಗೆ ಲುಕ್ಕೋಸ್ಕರ ಬಿಟ್ಕೋಬೋದು. ಫೆದರ್ ಅಲ್ಲಿ ಏನಿದೆಯಲ್ಲ ಅದು ರಾಯಲ್ ಪ್ಲೇ ವರ್ಕ್ ಮಾಡಿರುವಂತಹ paint work job next level. ಓ, ಇಂಥವೆಲ್ಲ ನೋಡಿದರೆ ಮಾತುಗಳು ವರ್ಡ್ಗಳು ಸಿಗೋಲ್ಲ, ನಿಜ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಮನೆ ಮಾತ್ರ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ವಾರ್ಡ್ರೋಬರ್ಗಳೆಲ್ಲ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಕೊಟ್ಟಿರುವಂಥದ್ದು. ಅಲ್ಲಿ ಓಪನ್ ಡೋರ್ ಬರುತ್ತೆ, ಕೆಳಗಡೆ ಡ್ರಾಯರ್ಗಳು ಕೊಟ್ಟಿದ್ದಾರೆ. ಟಾಪ್ ಟು ಬಾಟಮ್ ವಾರ್ಡ್ರೋಬರ್ಗಳು ಸ್ಲೈಡಿಂಗ್ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ಈ ಡೋರ್ ಹಿಂದ್ಗಡೆ ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು ಮಾಡಿ ಕೊಟ್ಟಿದ್ದಾರೆ. ಅದ್ರ ಹಿಂದ್ಗಡೆ ಕೂಡ ಸ್ಟೋರೇಜ್ ಇರುತ್ತೆ.
ಮತ್ತು ಒಂದು ಪುಟಾಣಿ TV ಕ್ಯಾಬಿನೆಟ್ನ ಮಾಡಿಕೊಟ್ಟಿರೋದು ಸಿಂಪಲಾಗಿ, ಇಲ್ಲ ಅನ್ನೋದಕ್ಕಿಂತ ಇದೆ ನೆಕ್ಸ್ಟ್ ಲೆವೆಲ್ ವರ್ಕ್ ಅಂತ ಹೇಳ್ಬೋದು. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಲುಕ್ಕು. ಬಾತ್ರೂಮ್ ಕೂಡ ಇದೆ. ವೆಂಟಿಲೇಷನ್ಗೆ ಇವರು ಟ್ರಾನ್ಸ್ಪರೆಂಟ್ ಗ್ಲಾಸ್ ಹಾಕಿದ್ದಾರೆ, ಬಟ್ ಅದು ಬ್ಲ್ಯಾಕ್ ಟ್ರಾನ್ಸ್ಪರೆಂಟ್ ಗ್ಲಾಸ್ ಆಗಿರುತ್ತೆ. ಹಾಗಾಗಿ ನಮಗೆ ಸ್ವಲ್ಪ ಡಾರ್ಕ್ನೆಸ್ ಫೀಲ್ ಆಗ್ಬೋದು, because ತುಂಬ ಬೆಳಕು ಬರುತ್ತೆ. ಹಾಗಾಗಿ ನಾವು ಒಳಗಡೆ ಇದ್ದರೂ ಹೊರಗಡೆಯವ್ರಿಗೆ ಕಾಣಿಸ್ಬಾರ್ದು, ಆ ಥರ ಗ್ಲಾಸ್ನ ಫಿಟ್ಟಿಂಗ್ ಮಾಡಿರುವಂಥದ್ದು. ಬಾತ್ರೂಮ್ ಬಗ್ಗೆ ಹೇಳಬೇಕಂದ್ರೆ ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, anti skid flooring, 1x1 ceramic tiles, top to bottom 2x4 vitrified tiles ಸಿಗುತ್ತೆ, ಮ್ಯಾಟ್ ಫಿನಿಶಿಂಗಿಂದು. ವೆಂಟಿಲೇಷನ್ಗೆಲ್ಲ ವಿಂಡೋ ಇದೆ, ಚೆನ್ನಾಗಿದೆ. This is master bedroom in second floor, just one and only, no disturbance. ಬೇರೆ ಎಲ್ಲ ಚಿಲ್ಡ್ರನ್ ಬೆಡ್ರೂಮು, ಗೆಸ್ಟ್ ಬೆಡ್ರೂಮ್ ಎಲ್ಲ ಮೇಲ್ಗಡೆ ಸಿಗುತ್ತೆ ನಿಮಗೆ. ಓಕೆ, ನೆಕ್ಸ್ಟ್ ಈ ಫ್ಲೋರ್ಗೆ ಅಂದರೆ ನೆಕ್ಸ್ಟ್ ಸ್ಟೇರ್ ಕೇಸ್ ಇದ್ರ ಪಕ್ಕನೇ, ಇಲ್ಲಿ ನೋಡಿ ಪಕ್ಕನೇ ಬರುತ್ತೆ ಸ್ಟೇರ್ ಕೇಸ್ ಮೇಲ್ಗಡೆ ಹೋಗೋದಕ್ಕೆ. ನಾನು ಮಾಡೋ ವೀಡಿಯೋಗಳು ಅರ್ಥ ಆಗುತ್ತಲ್ವ? ಏನಾದರೂ ತಪ್ಪಿದರೆ ಹೇಳಿ ತಿದ್ಕೊತೀವಿ. ಚೆನ್ನಾಗಿದೆ ಮನೆ ಮಾತ್ರ. ವೆಂಟಿಲೇಷನ್ಗೆ ನೋಡಿ ಬಿಗ್ ವಿಂಡೋ, ಎಲ್ಲಿ ಹೋದರೂ ವಿಂಡೋಗಳು ಬರುತ್ತೆ. ಹೆವಿ ಗಾಳಿ ಬೆಳಕು ಮನೆ ಒಳಗಡೆ ಎಂಟ್ರಿ ಆಗುತ್ತೆ. ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ, ಆಮೇಲೆ ಬಾತ್ರೂಮ್ ಫಿಟ್ಟಿಂಗ್ಗಳು ಪೆಂಡಿಂಗ್ ಇದೆ. ಇಲ್ಲೊಂದು ಚಿಲ್ಡ್ರನ್ ಬೆಡ್ರೂಮ್ ಇದೆ, ಮತ್ತು ಎರಡನೇ ಮಾಸ್ಟರ್ ಬೆಡ್ರೂಮ್ ಇದೆ. ಇದು ಚಿಲ್ಡ್ರನ್ ಬೆಡ್ರೂಮು. ಫ್ಲೋರಿಂಗ್ ಬಂದು ಸ್ಮಾರ್ಟ್ ಟೈಲ್ಸ್ ಕೊಟ್ಟಿದ್ದಾರೆ, 4x6 ಇರುವಂಥದ್ದು. ರಾಯಲ್ ಪ್ಲೇ ಪೇಂಟ್ ಕೊಟ್ಟಿದ್ದಾರೆ. ಇದು ಮಾತ್ರ ಸ್ಕೈ ಬ್ಲೂ ಸಖತ್ತಾಗಿ ಕಾಣಿಸ್ತಾ ಇದೆ pattern. POP false ceiling and PVC craft ಏನಿದೆಯಲ್ಲ ಅದ್ರ ಫಾಲ್ ಸೀಲಿಂಗ್ನ ಕೊಟ್ಟಿರುವಂಥದ್ದು. ಬಿಗ್ ವಿಂಡೋ ಬರುತ್ತೆ. ಸ್ಟಡಿ ಕ್ಯಾಬಿನೆಟ್ ಕೂಡ ಮಾಡಿಕೊಟ್ಟಿದ್ದಾರೆ. ಹಾಗೆ ಈ ಕಡೆ ಡ್ರೆಸ್ಸಿಂಗ್ ಕ್ಯಾಬಿನೆಟು, ಓವರ್ ಹೆಡ್ ವಾರ್ಡ್ರೋಬರು, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ನ ಕೊಟ್ಟಿರುವಂಥದ್ದು. ಈಗ ನಾನು ನಿಮಗೆ ವಿಂಡೋದ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಈ ಜಾಗದಲ್ಲಿ ನೀವೊಂದು ಕ್ವೀನ್ ಸೈಜ್ ಕಾಟ್ನ ಹಾಕೋಬೋದು, ಕಿಂಗ್ ಸೈಜು ಹಾಕೋಬೋದು, ಬಟ್ ಕ್ವೀನ್ ಹಾಕ್ಕೊಂಡ್ರೆ ಕಂಫರ್ಟಬಲ್ ಇರುತ್ತೆ. ನೋ ಡೌಟ್ಸ್, ವರ್ಕ್ ವೆಲ್ ಫಿನಿಷಲ್ಲಿ ಬಂದಿದೆ. ಇದು ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಇದೇ ಹಾಕಿದರೆ ಲೈಫ್ ಬರುತ್ತೆ ಆ್ಯಂಡ್ ಲುಕ್ಕು ಇನ್ಕ್ರೀಸ್ ಆಗುತ್ತೆ. ಇದು ಇಟಾಲಿಯನ್ ಮಾರ್ಬಲ್ ಥರ ಫೀಲ್ ಆಗ್ತಾಯಿದೆ. ಈ ಡೋರ್ ಹಿಂದ್ಗಡೆಗೆ ಬಾತ್ರೂಮ್, children bedroom bathroom.
ಓ, ತುಂಬ ದೊಡ್ಡದಾಗಿದೆ ಬಾತ್ರೂಮ್, ಹಾಗಾಗಿ ರೂಮ್ ಅಷ್ಟು ಬಂದಿರೋದು. ನೋಡ್ತಾ ಇದ್ದೀರಾ, 2x4 vitrified top to bottom, ವೆಂಟಿಲೇಷನ್ಗೆ big window, wall mount commode, Jaquar basic fitting ಸಿಗುತ್ತೆ. ಕಮೋಡ್ ಬಂದು ಸೆರಾ ಅಥವಾ ಯಾವ್ದು ಬರುತ್ತೆ, ಹಿಂಡ್ವೇರ್, ಎರಡರಲ್ಲಿ ಯಾವ್ದಾದ್ರು ಒಂದು ಬರುತ್ತೆ. ಹ್ಯಾಂಡಲ್ಗಳಾಗಲಿ ಡೋರ್ಗಳಾಗಲಿ ಎಲ್ಲೂ ಚೀಟಿಂಗ್ ಇಲ್ಲ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಓಕೆ, then next ಫ್ಲೋರ್ಗೆ ಮೂವ್ ಆಗೋಣ ಅಂತ ಹೇಳ್ತಾ, ಇದು ಮೂರನೆಯ ಬೆಡ್ರೂಮ್ ಅಥವಾ ಥರ್ಡ್ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್. ಈ ಫ್ಲೋರಿಂಗ್ ಕೆಳಗಡೆ ಏನು ನೋಡಿದಿರಲ್ಲ, as it is same king size cot, ಎರಡು ಬೆಡ್ರೂಮ್ಗಳಿಗೆ ಕಾಟ್ ಸಿಗುತ್ತೆ, ವಿತ್ ಹೈಡ್ರಾಲಿಕ್ ಲಿಫ್ಟ್ ಇರುತ್ತೆ. ಇಲ್ಲಿ ಕೂಡ ಯೆಲ್ಲೋ ಕಲರ್ ಪೇಂಟಿಂಗ್ ಕೊಟ್ಟಿದ್ದಾರೆ, ಪ್ಯಾಟ್ರನ್ ಚೇಂಜ್ ಆಗಿದೆ. ವುಡ್ ವರ್ಕಲ್ಲಿ ಮಾಡಿರುವಂತಹ ಫಾಲ್ ಸೀಲಿಂಗ್ ಸಿಗುತ್ತೆ. ಹಾಗೆ ವಾರ್ಡ್ರೋಬರ್ಗಳು ಅಲ್ಲಿ ಓವರ್ ಹೆಡ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ, ಮತ್ತು ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳು ಕೊಟ್ಟಿರುವಂಥದ್ದು. ನೋಡ್ತಾ ಇದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಆ ಡೋರ್ ಹಿಂದ್ಗಡೆ ನಮಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು ಡನ್ ನೋಡಿದ್ದೀರ. ಇನ್ನೊಂದು ಇಲ್ಲಿ ಈ ಬೆಡ್ರೂಮ್ಗೆ ಏನು ಹೈಲೈಟ್ ಅಂದರೆ ಬಾಲ್ಕನಿ ಕೊಟ್ಟಿದ್ದಾರೆ. ಒಂದು ಬಾತ್ರೂಮ್ ಕೊಟ್ಟು ಬಾಲ್ಕನಿ. ಫಸ್ಟ್ ನಾನು ನಿಮಗೆ ಬಾತ್ರೂಮ್ನ ತೋರಿಸ್ಬಿಡ್ತೀನಿ. Flooring anti skid, 2x4 vitrified tiles, matte finishing ಇದು. ಸೆರಾ ಅಥವಾ ಹಿಂಡ್ವೇರು ಕಮೋಡ್ ಸಿಗುತ್ತೆ, ಬೇಸಿಕ್ ಜಾಗ್ವಾರ್ ಫಿಟ್ಟಿಂಗ್ ಸಿಗುತ್ತೆ. ಪದೇ ಪದೇ ಬಾತ್ರೂಮ್ ನೋಡಿದಾಗೆಲ್ಲ ನಾನು ಹೇಳ್ತಾನೆ ಇರ್ತೀನಿ. ಇಲ್ಲಿ ಒಂದು ಬಾಲ್ಕನಿ ಇದೆ. ಸೇಫ್ಟಿ ವೈಸ್ MS railings ಕೊಟ್ಟಿದ್ದಾರೆ. ನಿಮಗೆ ಟೀ ಕುಡ್ಡಲ್ಲಿ ಮಾಡಿರುವಂತಹ ಮಜಬೂತಾದ ಸ್ಟ್ರಾಂಗ್ ಗೇಟ್ ಸಿಗುತ್ತೆ. ಓಕೆ, ಫುಲ್ ಲಾಕ್ ಸಿಸ್ಟಮ್ ಇದೆ. ಎಲ್ಲ ಓಪನ್ ಮಾಡಿದ್ದೀನಿ, ನಿಮ್ಮ ಎದುರುಗಡೆಗೆ ನೋಡ್ಬೋದು. ಇಲ್ಲೂ ಕೂಡ ನಾವು ರಿಲ್ಯಾಕ್ಸ್ ಮಾಡ್ಬೋದು. ಹೆವಿ ನೇಚರ್ ಯಾರು ಇಷ್ಟಪಡ್ತೀರೋ ಅವರಿಗೆ ತುಂಬ ಒಳ್ಳೆಯದಂತ ಹೇಳ್ತೀನಿ. ಹೆವಿ ಗಾಳಿ ಬರ್ತಾಯಿದೆ, ಜಸ್ಟ್ ಫೀಲ್ ಸೌಂಡು. ಇದು ಪಕ್ಕ ಅಪಾರ್ಟ್ಮೆಂಟ್ ಆಗುತ್ತೆ. ಅಲ್ಲಿ ಆಲ್ರೆಡಿ ವರ್ಕ್ ನಡೀತಾ ಇದೆ, ಜನ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವರ್ಕಿಂಗ್ ಅಂಡರ್ ಪ್ರೋಗ್ರೆಸ್ ಇದೆಲ್ಲ, ಯಾವಾಗ ಏನಾಗುತ್ತೆ ಹೇಳೋಕ್ಕಾಗಲ್ಲ, ರೈಟ್? ಇದು ಮೂರನೆಯ ಬೆಡ್ರೂಮ್ನಿಂದ ಹೊರಗಡೆ ಲಕ್ಷಣ ಈ ಥರ ಕಾಣಿಸುತ್ತೆ. ಬಂದು ಡೋರ್ ಹಾಕ್ಕೊತೀನಿ. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಆ್ಯಸ್ it is same ನಮಗೆ ಸ್ಟೇರ್ ಕೇಸ್ ಸಿಗುತ್ತೆ. SS railings top to bottom, ಹಾಗೆ ಗ್ರಾನೈಟಲ್ಲಿ ಮಾಡಿರುವಂಥ stair case. Last next ಫ್ಲೋರ್ಗೆ move ಆಗ್ತಾಯಿದ್ದೀವಿ. ವೆಂಟಿಲೇಷನ್ ಇಲ್ಲೂ ಕೂಡ ಒಂದು ಬಿಗ್ ವಿಂಡೋ ಬರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿದೆ ತಾನೇ, ಚೆನ್ನಾಗಿದೆ.
ಇಲ್ಲೊಂದು ಜಿಂಜಾಕ್ ಲೈಟು ಚೆನ್ನಾಗಿದೆ, ಕಲರಿಂಗ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಇಲ್ಲಿ ಸ್ಟೇರ್ಕೇಸ್ ಟಾಪ್ ಫ್ಲೋರಲ್ಲಿ ಬಂದಿದ್ವಿ. ಡೋರ್ ಕೊಟ್ಟಿದ್ದಾರೆ, ಮೆಟಲ್ ಗೇಟು. ಇಲ್ಲೂ ಕೂಡ ಪ್ರಾವಿಷನ್ ಇದೆ ಸ್ವಲ್ಪ, ಅಂದರೆ ಹೊರಗಡೆ ಐಟಮ್ಗಳು ಬೇಕಾದ್ರೆ ಒಳಗಡೆ ಇಟ್ಕೊಂಡು ಸೇಫ್ಟಿ ವೈಸು ಲಾಕ್ ಮಾಡ್ಕೋಬಹುದು. ವೆಂಟಿಲೇಷನ್ಗೆ ವಿಂಡೋ ಇರುತ್ತೆ. MS gate, ಗಾಳಿ ತುಂಬ ಬರುತ್ತೆ. ಬೇಗ ಬೇಗ ತೋರಿಸಿ ಒಳಗಡೆ ಬಂದುಬಿಡ್ತೀನಿ ನಾನು. Open terrace, 4 ಅಡಿ ವೈಡಾಗಿ, ಅಂದರೆ ಹೈಟಾಗಿದೆ, ವೈಡಾಗಿಲ್ಲ, ಹೈಟಾಗಿದೆ 4 ಅಡಿ. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳು ಈ ಕಡೆ ಕೊಟ್ಟಿದ್ದಾರೆ. ಹಾಗೆ ಈ ಕಡೆ ಕರ್ವ್ ಮಾಡಿ ತೋರಿಸ್ತೀನಿ ಅಂದರೆ He'd Room ಇದೆ. ಇಲ್ಲಿ ನೀವು ಸಾಫ್ಟ್ನರು ಅಥವಾ Washing machine point ಎಲ್ಲ ನೀವು ಇಟ್ಕೋಬೋದು. ಪ್ಲಗ್ ಪಾಯಿಂಟ್ ಇದೆ, ಇನ್ಲೆಟು ಔಟ್ಲೆಟು. ಬಟ್ಟೆ ಒಣಗಾಕೋದಕ್ಕೆ ಒಳಗಡೆ ಕಂಬಿ ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಕನೆಕ್ಟ್ ಮಾಡ್ಕೋಬೋದು. ಫುಲ್ Open terrace ಅಂತ ಹೇಳ್ಬೋದು. ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರ್ ಕೊಟ್ಟಿದ್ದಾರೆ. 1500 ಲೀಟರ್ ಇರುವಂತಹ ಸಿಂಟ್ಯಾಕ್ಸ್ನ ಮೇಲ್ಗಡೆ ಇನ್ಸ್ಟಾಲ್ ಮಾಡಿದ್ದಾರೆ. ಸೋಲಾರ್ ಎಲ್ಲ ಮೇಲ್ಗಡೆನೇ ಇನ್ಸ್ಟಾಲ್ ಮಾಡ್ಬೋದು, ಆ ಥರ ಪ್ರಾವಿಷನ್ ಮಾಡಿದ್ದಾರೆ. ಇದು ನೋಡಿ, Open terrace ಈ ಥರ ಇದೆ. ಫ್ಯೂಚರಲ್ಲಿ ಮಂಗಳೂರು ರೂಫಿಂಗ್ ಹಾಕ್ಕೊಂಡ್ರೆ ಚಿಲ್ಲಾಗಿ ಕೂತ್ಕೋಬೋದು ಇಲ್ಲಿ, ಡೌಟೇ ಇಲ್ಲ. ಈ ಕಡೆ ಊರೆಲ್ಲ ತೋರಿಸ್ಬಿಡ್ತೀನಿ ನೋಡಿ, ಮನೆಗಳು ಎಷ್ಟು ಡೆವಲಪ್ ಆಗಿದೆ. ಬರೀ ನಾನು ಈ ಕಡೆನೇ ತೋರಿಸ್ತಿದ್ದೀನಿ, ಹೆದರ್ಕೊಬೇಡಿ. ಈ ಕಡೆ ನೋಡ್ಕೊಳ್ಳಿ, ಫುಲ್ ಇಂಪ್ರೂವ್ಮೆಂಟ್ ಆಗಿರುವಂತಹ ಊರು Banashankari 6 10 block corner ರೀ, ನಾರ್ತ್ ಈಸ್ಟು ತುಂಬ ಅಪರೂಪ ಸಿಗೋದು. ಗ್ಲೋಬಲ್ ಇನ್ಸ್ಟಿಟ್ಯೂಟ್ ಕಾಲೇಜ್ ಅದು, ಅದು ಷಣ್ಮುಖ ದೇವಸ್ಥಾನ. ಈ ಕಡೆ ಕೂಡ ತುಂಬ ಮನೆಗಳಾಗಿದ್ದಾವೆ, ನೋಡ್ತಾ ಇದ್ದೀರಾ. ಈಗ ಈ ಮನೆ ಬಗ್ಗೆ ಕೊನೆಯದಾಗಿ 4 ಮಾತುಗಳು. Banashankari 6 stage 10th block, north east corner, 2030 BDA. Asking price
1 CR 60 lakhs, 1 ಕೋಟಿ 60 ಲಕ್ಷಗಳು. ತುಂಬಾ ಸ್ಲೈಟ್ಲಿ ನೆಗೋಷಿಯಬಲ್.
ಯಾರಾದರೂ ಈ ವಿಡಿಯೋ ನೋಡಿ ಇಷ್ಟಪಟ್ಟಿದ್ದಲ್ಲಿ ದಯವಿಟ್ಟು ಕೊಟ್ಟಿರುವಂಥ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಸ್ಕೊಳ್ಳೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.